ನಾನೀಗ ನನ್ನ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಗುಡಿಯೊಳಿದ್ದರೇನ್, ಗುಡಸೆಯೊಳಿದ್ದರೇನ್, ಅಡವಿಯೊಳಿದ್ದರೇನ್, ಅರಮನೆಯೊಳಿದ್ದರೇನ್, ನಿನ್ನಾತ್ಮ ಒಂದು ಸುದ್ದಿದ್ದರೆ ನೀನೊಬ್ಬ ಮಾನವತಾ ದೇವರು ನೋಡ ಅಂತಕ್ಕಂಥ ಮಹಾನ್ ಉಕ್ತಿಯನ್ನ ಸ್ಮರಿಸಿಕೊಂಡು ನಾನು ನನ್ನ ಮಾತನ್ನ ಪ್ರಾರಂಭ ಮಾಡ್ತೇನೆ. ಈಗ ತಾನೇ ಮಾತನಾಡ್ಬೇಕಾದ್ರೆ ಹುಲಿಕೆರೆ ವಿಶ್ವೇಶ್ವರ ಸಜ್ಜನ್ ಅವ್ರು ಹೇಳ್ಬೇಕಾದ್ರೆ ನಿಮ್ಗೆ ಯಾವ ಕೂಡ ನೆನಪು ಬರಲೇ ಇಲ್ಲ, ಅಥವಾ ಯಾವ ಕೂಡ ನೀವು ಒಂದಕ್ಕೆ ಫೋಕಸ್ ಆಗ್ತಿದ್ರೆ ಅವ್ರು ಒಂದು, ನಾನು ಮಗ 8 ಲಕ್ಷ ಸಾಲ ಹರಿದು 30 ಇಲ್ಲ, ಅವ್ರು 8 ಲಕ್ಷ ಸಾಲ ಹರಿದು ಬೇಗ ಎತ್ತರಕ್ಕೆ ಬೆಳೆದ್ರು ಅನ್ನೋದು, ಇನ್ನೊಂದು ಅವ್ರ ಮಗ 30 ಲಕ್ಷ ಸಾಲ ಹರಿದು ಆತ 1 ಕೋಟಿ ರೂಪಾಯಿ ಈಗ ಆಸ್ತಿ ಮಾಡಿದಾನೆ ಅನ್ನೋದು. ಆದ್ರೆ ಅದರಿಂದ ಬೆವರು ಎಷ್ಟು ಇರ್ತದೆ, ಅದರಷ್ಟಿಂದ ಶ್ರದ್ಧೆ ಎಷ್ಟು ಇರ್ತದೆ, ಅವ್ರು ಹೇಳ್ಬೇಕಾದಾಗ ನಿಮಗೆ ಅವುಗಳನ್ನ ಆಲಿಸೋದಕ್ಕೆ ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ಅವರು ಸಹಜ ಕೃಷಿಗಿಂತ ಮಿಗಿಲಾದ ಈ ಶೂನ್ಯ ಕೃಷಿ ಬಗ್ಗೆ ಹೇಳಿದರು. ಈ ಶೂನ್ಯ ಕೃಷಿ ಬಗ್ಗೆ ಬಹುದೊಡ್ಡ ಕ್ರಾಂತಿ ಆಯಿತು. ಈ ಕಾರ್ಯಕ್ರಮದಲ್ಲಿ ಕೃಷಿ ಚಿಂತನೆಯನ್ನ ಏರ್ಪಡಿಸಿರೋದ್ರಿಂದ ನಾನು ಕೂಡ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಆಗುವಂತ ಕೃಷಿ ಬೆಳವಣಿಗೆಯನ್ನ ತಮ್ಮೆದುರಿಗೆ ಇಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಜಗತ್ತು ಇವತ್ತು ಹಾಳಾಗಿದೆ ಅನ್ನೋದಾದ್ರೆ, ಇವತ್ತು ಕೆಟ್ಟಿದೆ ಅನ್ನೋದಾದ್ರೆ ಅದು ಮನುಷ್ಯನಿಂದ ಮಾತ್ರ. ಬಹುಶಃ ಮನುಷ್ಯಷ್ಟೇ ದುರಾಸೆಯನ್ನ ಈ ಪ್ರಾಣಿ ಪ್ರಪಂಚ, ಈ ನಿಸರ್ಗ ಏನಾದ್ರೂ ಹೊಂದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅದು ಎಷ್ಟು ಬಾರಿ ಪ್ರಳಯ ಆಗಿ ಹೋಗ್ತಿತ್ತೋ ಈ ಜಗತ್ತು ಅನಿಸ್ತಾ ಇದೆ. ಮನುಷ್ಯ ಮಾತ್ರ ದುರಾಸೆಯಾಗಿದ್ದು ಮಿಕ್ಕೆಲ್ಲವೂ ಪ್ರಾಣಿ ಪ್ರಪಂಚ, ನಿಸರ್ಗ ಇವೆಲ್ಲವೂ ಕೂಡ ಇಂದಿಗೂ ಕೂಡ ತಮ್ಮ ಸಹಜ ಕೃಷಿಯನ್ನ, ಸಹಜ ಬದುಕನ್ನ ನಡೆಸ್ತಾ ಇರೋದ್ರಿಂದ ನಾವಿವತ್ತು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗಿದೆ, ಸಹಜವಾಗಿ ಉಸಿರಾಡ್ಲಿಕ್ಕೆ ಸಾಧ್ಯ ಆಗಿದೆ. ಯಾವಾಗ ಈ ದುರಾಸೆ ಮನುಷ್ಯನಲ್ಲಿ ಮೊಳಕೆ ಹೊಡಿತು, ಈ ಜಗತ್ತಿನ ಅಧಪತನ ಪ್ರಾರಂಭ ಆಯಿತು. ಇದಕ್ಕೆ ನಾನು ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ಕೊಡ್ತೇನೆ. ಚೀನಾ ದೇಶದಲ್ಲಿ ಬಡತನ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಒಬ್ಬ ಮೂರ್ಖ, ಪದೇ ಪದೇ ಕೋಟ್ ಮಾಡ್ತೇನೆ ನಾನು, ಒಬ್ಬ ಮೂರ್ಖ ಅಲ್ಲಿರುವಂತಹ ಆಡಳಿತ ವ್ಯವಸ್ಥೆಗೆ, ಸರ್ಕಾರಕ್ಕೆ ಒಂದು ಮಾರ್ಗದರ್ಶನ ಮಾಡ್ತಾನೆ. ಯಾಕೆ ನಮಗೆ ಇಷ್ಟೆಲ್ಲ ಆಹಾರ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ, ಪಕ್ಷಿಗಳೆಲ್ಲ ಬಂದು ಅವುಗಳನ್ನ ತಿಂದು ಹೋಗ್ತಾ ಇದ್ದಾವೆ. ನಾವು ಉತ್ಪಾದನೆ ಮಾಡುವಂತ 30% ರಿಂದ 40% ಪಕ್ಷಿಯ ಪಾಲಾಗ್ತದೆ. ಆ ಎಲ್ಲ ಪಕ್ಷಿಗಳನ್ನ ಕೊಂದು ಹಾಕಿಬಿಟ್ರೆ ನಾವು 100 ಕ್ವಿಂಟಲ್ ಉತ್ಪಾದನೆ ಮಾಡೋದು ನೇರವಾಗಿ 150 ಕ್ವಿಂಟಲ್ ಆಗ್ತದೆ. ನಾವು ಇಷ್ಟೇ ಬೆಳೆದ್ರೆ ನಮ್ಮ ದೇಶದ ಆಹಾರ ಸಮಸ್ಯೆಯನ್ನ ನೀಗಿಸ್ಬೋದು ಅಂತ ಹೇಳಿ 1948-46ರಲ್ಲಿ ಒಂದು ಮಾರ್ಗದರ್ಶನ ಮಾಡ್ತಾರೆ.
ಅವನ ನಾನು ಮತ್ತೆ ಕೋಟ್ ಮಾಡ್ತೀನಿ, ಮೂರ್ಖ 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 ಅಂತೇಳಿ. ಆ ವಿಜ್ಞಾನಿ, ತತ್ವಜ್ಞಾನಿ, ಆ ಮಾರ್ಗದರ್ಶಿ ಅಂತಕ್ಕಂಥ ಆ ವ್ಯಕ್ತಿ ಕೊಟ್ಟಿರ್ತಕ್ಕಂತಹ ಆ ಸಲಹೆಯನ್ನ ಆ ಸರ್ಕಾರ ಎಷ್ಟು ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಜಾರಿ ಮಾಡ್ತದೆ ಅಂತಂದ್ರೆ, ಕಂಡಲ್ಲೆಲ್ಲ ಪಕ್ಷಿಗಳನ್ನ ಗುಂಡಿಕ್ಕಿ ಕೊಲ್ಲಿಕ್ಕೆ ಆದೇಶ ಮಾಡ್ತಾರೆ, ಕಂಡಲ್ಲೆಲ್ಲ ಅವುಗಳನ್ನ ಕಲ್ಲು ಹೊಡೆದು ಕೊಲ್ಲಿಕ್ಕೆ ಆದೇಶ ಮಾಡ್ತಾರೆ. ನಿಮಗೆ ಗೊತ್ತಿರ್ಲಿ, 6 ತಿಂಗಳಲ್ಲಿ ಆ ದೇಶದ ಎಲ್ಲ ಪಕ್ಷಿಗಳನ್ನು ಹೊಡೆದಾಕ್ತಾರೆ. ಅವಾಗ ರಾಜನ ಹತ್ರ ಬಂದು, ಇನ್ನು ನೋಡಿ ನಿಮ್ಮ ಬೆಳೆಯ ಆದಾಯ, ನೀವು ನೋಡಿ ನಿಮ್ಮ ಬೆಳೆಯ ಉಲುಸು, ಈ ದೇಶದ ಆಹಾರ ಸಮಸ್ಯೆ ನೀಗ್ತದೆ ಅಂತೇಳಿ. ನಿಮಗೆ ಗೊತ್ತಿರ್ಲಿ, ಅವರು ಅಲ್ಲಿ ಮಾತಾಡ್ಕೊಂತ ಕುಂತಿರ್ಬೇಕಾದ್ರೆ ಇಡೀ ಆ ದೇಶದ ಬೆಳೆಯನ್ನ ಮಿಡತೆಗಳು ಅಂತ ಹೇಳ್ತೀವಲ್ಲ, ಆ ಮಿಡತೆಗಳು ತಿಂದು ಹೋಗಿಬಿಡ್ತಿರ್ತವೆ. ಅವಾಗ ಬರ್ಬೇಕಾದಂತ 50% ಕೂಡ ಬರದೆ ಆ ದೇಶ ಬಿಕೋ ಅನ್ನುವಂತ ಪರಿಸ್ಥಿತಿ ಬರ್ತದೆ, ಭಿಕ್ಷೆ ಬೇಡಬೇಕಾದಂತ ಪರಿಸ್ಥಿತಿ ಬರ್ತದೆ. ಅರ್ಥ ಆಯ್ತಲ್ಲ ಮನುಷ್ಯನ ದುರಾಸೆ ಎಷ್ಟು ಕೆಟ್ಟದ್ದು ಅಂತ ಹೇಳಿ. ನಾವೇನ್ ಹೇಳ್ಕೊಂತೀವಿ, ಪಕ್ಷಿಗಳನ್ನ ಕೊಂದ್ಬಿಟ್ರೆ ಪಕ್ಷಿ ತಿನ್ನೋದು ಉಳಿದು ಬಿಡ್ತದೆ ಅಂತ ಹೇಳಿ. ಇಲ್ಲ, ಆ ಪಕ್ಷಿಗಳು ಮಾಡುವ ಕಾರ್ಯ ಎಂತ ದೊಡ್ಡ ಕೆಲಸ ಮಾಡ್ತಾ ಇದ್ವು ಅಂದ್ರೆ, ಆ ಮಿಡತೆಗಳನ್ನ ತಿಂದು ಅವುಗಳು ಬದುಕ್ತಾ ಇದ್ವು. ನಿಮ್ಮ ಆಹಾರವನ್ನ ರಕ್ಷಣೆ ಮಾಡುವ, ನಿಮ್ಮ ಬೆಳೆಯನ್ನ ರಕ್ಷಣೆ ಮಾಡುವಂತ ಮಹಾನ್ ಕೆಲಸವನ್ನ ಆ ಪಕ್ಷಿಗಳು ಮಾಡ್ತಾ ಇದ್ವು. ಆ ಪಕ್ಷಿಗಳನ್ನ ಕೊಂದಂತಹ ದೇಶ ತೀವ್ರ ಸಂಕಷ್ಟದಲ್ಲಿ ಸಿಲುಕಾಕೊಂಡು ಮತ್ತೆ ಇಡೀ ಜಗತ್ತಿನ ಮುಂದೆ ನಮಗೆ ಪಕ್ಷಿ ಕೊಡಿ, ಪಕ್ಷಿ ಕೊಡಿ, ಪಕ್ಷಿ ಕೊಡಿ ಅಂತ ಭಿಕ್ಷೆ ಬೇಡುವಂತ ಸ್ಥಿತಿಯನ್ನ ತಂದ್ಕೊಂಡಿರ್ತಕ್ಕಂಥದ್ದು. ನಾನು ಈ ಚೀನಾದ ಉದಾಹರಣೆಯನ್ನು ಕೊಟ್ಟಿದ್ದೀನಿ ನಿಮಗೆ. ಈಗ ನಿಮ್ಮ ಹತ್ರ ಬರ್ತೇನೆ, ನಿಮ್ಮ ಹತ್ರ ಬರ್ತೇನೆ. ನಮಗೆ ಈಗೆಲ್ಲ ಕೆಮಿಕಲ್ ಸ್ಪ್ರೇ ಮಾಡಿ, ಕೆಮಿಕಲ್ ಸ್ಪ್ರೇ ಮಾಡಿ, ಕೆಮಿಕಲ್ ಸ್ಪ್ರೇ ಮಾಡಿ ಇವೆಲ್ಲ ಬೆಳೆಗಳಿಗೂ ನಮಗೇನು ಅಂತಂದ್ರೆ ಆ ಬೆಳೆಯನ್ನ ಸಂರಕ್ಷಣೆ ಮಾಡ್ಕೋಬೇಕು ಅಂತಂದ್ರೆ ಕೆಮಿಕಲ್ ಸ್ಪ್ರೇ ಮಾಡೋದು, ಆ ರಾಸಾಯನಿಕವನ್ನ ಸಿಂಪಡಣೆ ಮಾಡೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ ರೈತರದ್ದು. ಈಗ ತನ್ನ ಉತ್ಪಾದನೆಯ 50%ರಷ್ಟನ್ನು ಆತ ರಾಸಾಯನಿಕ ಬಳಕೆಗೆ ಖರ್ಚು ಮಾಡ್ತಾನೆ. ಎಂತ ದುರಂತ ಗೊತ್ತಾ? ನಿಮ್ ಭೂಮಿ ಏನಾಗಿದೆ ಅಂತ ಒಂಚೂರು ಕಂಡುಬಿಟ್ಟು ನೋಡಿದ್ರೆ, ಆ ಭೂಮಿಯಲ್ಲಿ ಒಂದೆರಡು ಬೆಳ್ಳನ್ನ ನೀವು ಕೈ ಆಡಿಸಿ ನೋಡಿದ್ರೆ ಎಂತ ದುರಂತ ಸಂಭವಿಸಿದೆ. ಈ ರಾಸಾಯನಿಕವನ್ನ ಯಾಕಾದ್ರೂ ಈ ದೇಶಕ್ಕೆ, ಈ ಜಗತ್ತಕ್ಕೆ ಪರಿಚಯಿಸಿದ್ರು ಅಂತ ಹೇಳಿ ನಾನು ನೋವಾಗ್ತದೆ ಇವತ್ತು. 1975-76ರ ನನಗೆ ಸರಿಯಾಗಿ ನೆನಪಿಲ್ಲ, ಈ ದೇಶದಲ್ಲಿ ಹಸಿರು ಕ್ರಾಂತಿಯನ್ನ ಮಾಡಬೇಕು ಅಂತ ಹೇಳಿ, ಆಹಾರ ಸಮಸ್ಯೆಯನ್ನ ನೀಗಿಸ್ಬೇಕು ಅಂತ ಹೇಳಿ ಅವತ್ತು ಚೀನಾದಲ್ಲಿ ಪಕ್ಷಿಯನ್ನ ಯಾವ ರೀತಿ ಕೊಂದ್ರು ಅದೇ ರೀತಿ ಕೆಮಿಕಲ್ಸ್ ಅನ್ನ ಸ್ಪ್ರೇ ಮಾಡೋದು ಮತ್ತು ಬೀಜ ತಳಿಯನ್ನ ಉತ್ಪಾದನೆಯನ್ನ ಮಾಡಿಬಿಟ್ಟರು. 3 ತಿಂಗಳಲ್ಲೇ ಬೆಳಿಬೇಕು ಬೀಜನ, 1.5 ತಿಂಗಳಲ್ಲಿ ಬರಬೇಕು ಬೆಳೆ, 45 ದಿನದಲ್ಲಿ ಬರಬೇಕು ಬೆಳೆ. ಇವ್ರು ಮಾಡಿರುವಂತ ಈ ತಪ್ಪನ್ನ ತಿದ್ದಲಿಕ್ಕೆ ಈ ದೇಶ ಇನ್ನೂ 100 ವರ್ಷ ಶ್ರಮಿಸಬೇಕಾಗ್ತದೆ, ಇನ್ನೂ 100 ವರ್ಷ. ಈಗ ಅದೇ ವಿಶ್ವವಿದ್ಯಾಲಯದವರು ಹೇಳ್ತಾರಲ್ಲ, ಅದೇ ಕೃಷಿ ವಿಶ್ವವಿದ್ಯಾಲಯದವ್ರಿಗೆ ಹೇಳ್ತಾರಲ್ಲ, ಸಗಣಿ ಗೊಬ್ಬರ ಹಾಕ್ಬೇಕು. ಮೊದ್ಲು ಯಾವ್ದು ಹಾಕ್ತಿತ್ತು ಸ್ವಾಮಿ? ನಾವು ನಾವ್ಯಾವ್ದಾದ್ರು ಫರ್ಟಿಲೈಸರ್ಸ್ ಗೊಬ್ಬರ ತಂದು ಹಾಕ್ತಿದ್ರ ರೈತರು? ಅದ್ರ ತಂಟೆಗೂ ಹೋಗಿಲ್ಲ. ಅದನ್ನು ಹಾಕುವಂತ ಹೇಳಿದವರೇ ಈ ವಿಜ್ಞಾನಿಗಳು, ಈ ವಿಶ್ವವಿದ್ಯಾಲಯಗಳು, ಈ ಸರ್ಕಾರಗಳು. ಈಗ ಮತ್ತೆ ಇಲ್ಲ, ನಿಮ್ಮ ಭೂಮಿಯನ್ನ ನೀವು ಉಳಿಸ್ಕೊಳ್ಬೇಕಾದ್ರೆ ರಾಸಾಯನಿಕದಿಂದ ದೂರ ಇರಬೇಕು, ಫರ್ಟಿಲೈಸರ್ಸ್ ಗೊಬ್ಬರದಿಂದ ದೂರ ಇರಬೇಕು ಅಂತಕ್ಕಂಥ ಮಾತು. ಹಾಗಾದ್ರೆ ತಪ್ಪು ಯಾರ್ದು? ರೈತರದ? ರೈತರದ ತಪ್ಪು. ಹಾಗಾದ್ರೆ ಈ ತಪ್ಪಿಗೆ ಹೊಣೆಗಾರರು ಯಾರು? ಅವತ್ತೇನು ಹಸಿರು ಕ್ರಾಂತಿ ಅಂತ ಹೇಳಿ ಮಾಡಿ ಈ ದೇಶದಲ್ಲಿ ಅನ್ನ ಸಮಸ್ಯೆಯನ್ನ ನೀಗಿಸ್ತೀವಿ ಅಂತ ಹೇಳಿ ಕ್ರಾಂತಿಯನ್ನ ಮಾಡುವಂತ ಹೆಜ್ಜೆಯನ್ನು ಇಟ್ರಲ್ಲ, ಅದು ಇವತ್ತು ಈ ದೇಶಕ್ಕೆ, ಈ ಜಗತ್ತಕ್ಕೆ ಮುಳುವಾಗಿದೆ. ಮತ್ತೆ ನಾವು ಸಹಜ ಕೃಷಿಯತ್ತ, ಈಗ ತಾನು ಹೇಳಿದ್ರಲ್ಲ, ಶೂನ್ಯ ಕೃಷಿಯತ್ತ, ಮರ ಕೃಷಿಯತ್ತ ಹೋಗ್ಲೇಬೇಕಾದಂತ ಅನಿವಾರ್ಯತೆ ಇದೆ. ಬದುವಿನಲ್ಲಿರುವಂತ ಎಲ್ಲ ಗಿಡಗಳನ್ನ ಕತ್ತರಿಸಿ ಕತ್ತರಿಸಿ ನೆರಳು ಬೀಳುತ್ತೆ ಅಂತ ಹೇಳಿ ಹಾಳು ಮಾಡ್ಕೊಂಡು ಈಗ ಮತ್ತೆ ಗಿಡ ನೆಡಿ ಗಿಡ ನೆಡಿ ಅಂತ ಹೇಳ್ಬೇಕದು. ಒಂದ್ ಗಿಡ ನೆಟ್ಟು ಬೆಳೆಸ್ಬೇಕಂತಂದ್ರೆ ಅದೇನು ಒಂದು ವಾರದಲ್ಲೋ ಒಂದು ತಿಂಗಳದಲ್ಲೋ ಬೆಳೆಯುವಂತ ಗಿಡನ? ಇಂತಹ ಪರಿಸ್ಥಿತಿಯನ್ನ ನಾವೇನ್ ತಂದ್ಕೊಂಡಿದೀವಲ್ಲ, ಅದಕ್ಕೆ ಪರಿಹಾರವನ್ನು ಕೂಡ ನಾವೇ ಕೊಂಡ್ಕೊಳ್ಬೇಕಾಗ್ತದೆ. ಇವತ್ತು ಈ ದೇಶಕ್ಕೆ ಪರಿಹಾರ ಅಂತಂದ್ರೆ ಅದೇ ಶೂನ್ಯ ಕೃಷಿ, ಸಹಜ ಕೃಷಿ, ಮತ್ತೆ ನಮ್ಮ ಸಾಂಪ್ರದಾಯಿಕ ಕೃಷಿ. ಆ ದೇಶ, ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತು ಪರಿಶುದ್ಧತೆಯ ಕಡೆಗೆ ಸಾಗ್ಲಿಕ್ಕೆ ಮತ್ತೆ ಹೆಜ್ಜೆಯನ್ನ ಇಡ್ತದೆ. ಅದೇ ಶುದ್ಧತೆಯ ಹೆಜ್ಜೆ ನಿಮಗೆ ಈಗ ಪ್ರಾರಂಭ ಆಗಿದೆಯಲ್ಲ. ಗಾಣದ ಎಣ್ಣೆ ಬೇಕು, ನಾವೆಲ್ಲರೂ ಕೂಡಿ ಎಲ್ಲಾದ್ರೂ ಸಿಗ್ಲಿ ಶೇಂಗಾ ಎಣ್ಣೆ, ಗಾಣದ ಎಣ್ಣೆ ತರಬೇಕು ಅನ್ನೋ ಕಲ್ಪನೆ ಬಂದಿದೆಯಲ್ಲ ಈಗ. ಅದಕ್ಕೂ ಮುಂಚೆ ಪಾಕೆಟ್ ಎಣ್ಣೆ, ಶೇಂಗಾನೇ 110 120 ರೂಪಾಯಿ, ಅದು ಎಣ್ಣೆನೂ 100 150 ರೂಪಾಯಿ. ಅದು ಹೇಗೆ ಕೊಡೋದಕ್ಕೆ ಸಾಧ್ಯವೋ? ಅದರಲ್ಲಿ ಪೆಟ್ರೋಲ್ನ ಕೊನೆಯ ಒಂದು ಅಂಶವನ್ನ ಮಿಕ್ಸ್ ಮಾಡ್ತಾ ಇದ್ರು. ಅರಬ್ ಕಂಟ್ರಿಯಲ್ಲಿ ಪೆಟ್ರೋಲ್ ಅನ್ನ ಉತ್ಪಾದನೆ ಮಾಡಿದಾಗ ಅದರ ಕೊನೆಯ ಪ್ರಾಡಕ್ಟ್ ಅನ್ನ ಎಲ್ಲಿ ಚೆಲ್ಲಬೇಕು ಅನ್ನೋದೇ ಆ ದೇಶಕ್ಕೆ ದೊಡ್ಡ ಸವಾಲಾಗಿತ್ತು. ಅದನ್ನ ಸಮುದ್ರಕ್ಕೆ ಸೇರಿಸ್ತಾ ಇದ್ರು, ಹಡಗದಲ್ಲಿ ತೆಗೆದುಕೊಂಡು ಸಮುದ್ರದಲ್ಲಿ ಸುರಿತಾ ಇದ್ರು. ಅಂತ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಇಡೀ ಸಮುದ್ರ ಹಾಳಾದ್ರೆ ಜಗತ್ತಕ್ಕೆ ನೀರು ಅಶುದ್ಧವಾದ್ರೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅದಕ್ಕೆ ಕಟ್ಟುನಿಟ್ಟಾಗಿ ಕಡಿವಾಣ ಹಾಕಿದಾಗ ಅದರ ಕೊನೆಯ ಪ್ರಾಡಕ್ಟ್ ಅನ್ನ ಈ ನಿಮ್ಮ ಮನೆಯಲ್ಲಿ ಬಳಸ್ತಿರಲ್ಲ, ಒಳ್ಳೆಣ್ಣೆ ಮತ್ತೊಂದು ಏನ್ ತರ್ತಿರಲ್ಲ, ಅದರಲ್ಲಿ ಸೇರಿಸುವಂತ ಕೆಟ್ಟ ಒಂದು ಸಂಪ್ರದಾಯ ಪ್ರಾರಂಭ ಆಯ್ತು. ಆಗಿಂದ ಎಣ್ಣೆ ರೇಟು ಕಡಿಮೆ ಆಯ್ತು. ಈಗ ಮತ್ತೆ ಶುರುವಾಗಿದೆ ಗಾಣದ ಎಣ್ಣೆ. ಅದು 300 ಆದ್ರೂ ಪರವಾಗಿಲ್ಲ, 350 ಆದ್ರೂ ಪರವಾಗಿಲ್ಲ ಅಂತ ಒಂದು ಭಾವನೆ ಬೆಳ್ಕೊಂಡಿದೆ. ಹೀಗೆ ಈ ಜಗತ್ತದ ಎಲ್ಲ ತಪ್ಪುಗಳಿಗೂ ಕೂಡ ಸಾಂಪ್ರದಾಯಿಕವಾಗಿ ಬದುಕ್ತಾ ಇರುವಂತ ರೈತನಾಗ್ಲಿ, ಸಾಮಾನ್ಯ ರೈತನಾಗ್ಲಿ ಕಾರಣ ಅಲ್ವೇ ಅಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಜಗತ್ತದಲ್ಲಿ ಗುಳಿಗೆ ಔಷಧಿ ಸಿಗದೆ ಎಷ್ಟು ಜನ ಸಾಯ್ತರು. ಗುಳಿಗೆ ಔಷಧಿ ದುಡ್ಡಿಲ್ಲ, ನನಗೆ ತಗೊಳಕ್ ಆಗ್ತಾ ಇಲ್ಲ, ನಾನು ಆಸ್ಪತ್ರೆಗೆ ಹೋಗಕ್ ಆಗಲ್ಲ ಅಂತ ಹೇಳಿ ಎಷ್ಟು ಜನ ಸಾಯ್ತಾರೋ, ಅದಕ್ಕಿಂತ 100 ಪಟ್ಟು, ಅದಕ್ಕಿಂತ 100 ಪಟ್ಟು ನಿತ್ಯವೂ ಗುಳಿಗೆ ತಿಂದು ಸಾಯುವವರ ಸಂಖ್ಯೆ ಇದೆ ಅಂತಂದ್ರೆ ಅರ್ಥ ಮಾಡ್ಕೋತೀರಾ? ಹಾಗಾದ್ರೆ ಯಾವುದು ಶ್ರೇಷ್ಠತೆ? ಯಾವುದು ಶ್ರೇಷ್ಠತೆ ಇದರಲ್ಲಿ? ಈ ಜಗತ್ತಲ್ಲಿ ಶ್ರೇಷ್ಠ ಬದುಕು ಅನ್ನೋದೇ ಒಂದು ದೊಡ್ಡ ಸವಾಲು. ಇದು ನಮ್ಮ ಅರಿವಿನ ಇತಿಮಿತಿ ಅಷ್ಟೇ. ನಮಗೆ ಯಾವುದರಲ್ಲಿ ಅರಿವಿದೆಯೋ, ಎಷ್ಟು ತಿಳುವಳಿಕೆ ಇದೆಯೋ ಅಷ್ಟು ಬದುಕನ್ನ ಸಾಗಿಸ್ತಾ ಇದ್ದೀವಿ. ಹಾಗಿದ್ದಾಗಿ ಕೂಡ ನಾವು ಪ್ರಾಮಾಣಿಕತೆಯಿಂದ ಒಂದು ಸಹಜ ಕೃಷಿಯೊಂದಿಗೆ ಇದ್ದಾಗ ಈ ವ್ಯವಸ್ಥೆಯಲ್ಲಿನ ದೋಷಗಳು ನಮ್ಮನ್ನ, ಈ ಬಹುರಾಷ್ಟ್ರೀಯ ಕಂಪನಿಗಳು, ನಿಮಗೆ ಗ್ಯಾಟ್ ಒಪ್ಪಂದ, ಡೆಂಕಲ್ ಪ್ರಸ್ತಾವನೆ, ಮತ್ತೆ ನಾನು ಹೇಳ್ಬೇಕಾಗ್ತದೆ, ನಿಮ್ಮೂರಲ್ಲಿರುವಂತ ಜರ್ಸಿ ಆಕಳುಗಳು, ಅದು ಎಂತ ದುರಂತ ಗೊತ್ತಾ ನಿಮಗೆ? ಜರ್ಸಿ ಆಕಳದ ಹಾಲನ್ನು ಮನುಷ್ಯನ ದೇಹಕ್ಕೆ ಬಳಕೆ ಮಾಡಲಿಕ್ಕೆ ಯೋಗ್ಯವೇ ಅಲ್ಲವೇ ಅಲ್ಲ ಅಲ್ಲ ಅಲ್ಲ. ಅದು ದೇಹಕ್ಕೆ ಯೋಗ್ಯ ಅಲ್ಲ. ಅದು ಒಂದು ಕತ್ತೆ ಜಾತಿಯೊಂದಿಗೆ ತಳಿ ಬೆಳೆಸಿರುವಂತ ಈ ಜರ್ಸಿ ಆಕಳು ಇವತ್ತು ಎಲ್ಲರ ಮನೆಯಲ್ಲಿದೆ. ಅದು ಹಾಕೋ ಸೆಗಣಿ ನೋಡಿದ್ರೆ ಗೊತ್ತಾಗುತ್ತೆ ಅದರ ಶುದ್ಧತೆ ಎಷ್ಟಿದೆ ಅಂತೇಳಿ. ನಿಮ್ಮ ಮನೆಯಲ್ಲಿರುವಂತ ದೇಶಿ ಆಕಳ ಸೆಗಣೆ, ದೇಶಿ ತಳಿಯ ಎಮ್ಮೆ ನೀವು ನೋಡಿ, ಅವುಗಳ ಸೆಗಣೆ ಮತ್ತು ಈ ಸೆಗಣೆಗಿರುವಂತ ವ್ಯತ್ಯಾಸ. ಇದು ಎಲ್ಲವೂ ಕೂಡ ಯಾಕೆ ಬೆಳೀತು ಈ ಜಗತ್ತಿನಲ್ಲಿ ಅಂತಂದ್ರೆ, ಮನುಷ್ಯ ಹಣದ ಹಿಂದೆ ಬಿದ್ದ, ಮನುಷ್ಯ ಹಣದ ಹಿಂದೆ ಬಿದ್ದ. ನಾವೆಲ್ಲರೂ ಕೂಡ ದೊಡ್ಡ ಭ್ರಮೆಯಲ್ಲಿದ್ದೇವೆ, ಶ್ರೀಮಂತರಾದ ತಕ್ಷಣ ನೆಮ್ಮದಿಯಿಂದ ಇರ್ತೇವೆ. ಇಲ್ಲ, ಸಾಧ್ಯನೇ ಇಲ್ಲ. ಆ ಒಂದು ಭ್ರಮೆ ಇವತ್ತು ಇಡೀ ಜಗತ್ತನ್ನ ಕಷ್ಟದ ಕೂಪಕ್ಕೆ ದೂಡ್ತಾ ಇದೆ. ಅದರಿಂದ ಆಚೆ ಬರೋದಕ್ಕೆ ಮತ್ತೆ ನಾವು ಇಂಥ ಸ್ವಾಮೀಜಿಗಳಂತಹ ಮತ್ತು ಇಂಥ ಶೂನ್ಯ ಕೃಷಿಯಂತಹ ಪದ್ಧತಿಯನ್ನ ಅಳವಡಿಸಿಕೊಳ್ಳೋದು ತೀರಾ ಅನಿವಾರ್ಯ ಆಗ್ತದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ಬಹಳಷ್ಟು ಕಡೆ ನಿಮಗೆ ಬಹುತೇಕ ದೇಶಗಳಲ್ಲಿ ಭಾರತೀಯ ಸೋನಾ ಮಸೂರಿ ಅಕ್ಕಿಯನ್ನ ಇವತ್ತು ಬಹುತೇಕ ರಾಷ್ಟ್ರಗಳು ತಿರಸ್ಕರಿಸಿವೆ. ಇವತ್ತು ನೀವು ಬೆಳೆಯುವಂತ ದಾಳಿಂಬೆ ಹಣ್ಣಂತೂ ದೇವರೇ ಕಾಪಾಡಬೇಕು. ಇರ್ಲಿ, ದಾಳಿಂಬೆ ಅಂತಲ್ಲ, ಬಹುತೇಕ ಇವುಗಳನ್ನ ಇವತ್ತು ವಿಶ್ವದಾದ್ಯಂತ ನಾವು ತಿರಸ್ಕಾರ ಮಾಡುವಂತ ನೋಡ್ರಿ. ಇದು ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಇದು ವಿಶ್ವದಾದ್ಯಂತ. ಇದು ಏನಾಗಿದೆ ಅಂತಂದ್ರೆ, ಈ ಜಗತ್ತನ್ನ ಆಳುವುದಕ್ಕೆ ನಡೀತಿರ್ತಕ್ಕಂಥ ಅತ್ಯಂತ ಅಪಾಯಕಾರಿ ಕೆಟ್ಟ ರೀತಿಯ ಬೆಳವಣಿಗೆಗಳಿವು. ನಿಮಗೆ ಗೊತ್ತಾ, ನೀವು ತರ್ತೀರಿ, ನಾವು 1 ಎಕರೆಗೆ 30 ಕ್ವಿಂಟಲ್ ಮೆಣಸಿನಕಾಯನ್ನು ಬೆಳಿತೀನಿ ಅಂತೇಳಿ ಚೀನಾದಿಂದ ಬರ್ತಕ್ಕಂಥ ಒಂದು ಮೆಣಸಿನ ಬೀಜದ ಅದು ಎಷ್ಟು ಅಪಾಯಕಾರಿ ಇದೆ ಅಂತಂದ್ರೆ, ನಿಮಗೆ ಕೃಷಿ ಬೀಜ ತಳಿಗಳಲ್ಲಿ ಇನ್ನ 30, 40, 50 ವರ್ಷಗಳ ನಂತರ ಯಾವ ಡಿಸೀಸ್ ಬರಬೇಕು ಅನ್ನೋದನ್ನ ಅದರಲ್ಲಿ ಆಡ್ ಮಾಡ್ತಾ ಇದ್ದಾರೆ.
ಅಷ್ಟು ಕೆಟ್ಟ ಬೀಜಗಳು ಬರ್ತಾ ಇದ್ದಾವೆ. ನಾವು ಹೆಚ್ಚು ಹೆಚ್ಚು ಬೆಳಿಬೇಕು, ಹೆಚ್ಚು ಹೆಚ್ಚು ಶ್ರೀಮಂತರಾಗಬೇಕು ಅನ್ನುವಂಥ ಒಂದು ಕೆಟ್ಟ ಮತ್ತು ದುಷ್ಟ ಮತ್ತು ದುರಾಸೆಯಿಂದ ಇಡೀ ಜಗತ್ತು ಇವತ್ತು ಸಂಕಷ್ಟವನ್ನು ಎದುರಿಸ್ತಾ ಇದೆ, ಕಷ್ಟವನ್ನು ಎದುರಿಸ್ತಾ ಇದೆ. ಅದಕ್ಕೋಸ್ಕರ ಅದರಿಂದ ಆಚೆ ಬರಬೇಕು ಅಂತಂದ್ರೆ ಈಗ ತಾನೇ ಹೇಳಿದ್ರಲ್ಲ, ನೀವು ನಿಮ್ಮ ವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಿ, ನಿಮ್ಮ ಹೊಲವನ್ನ ಶುದ್ಧತೆಯನ್ನು ಕಾಪಾಡಿ. ಇನ್ಮೇಲೆ ಬರ್ತದೆ ಕಂಟಿನ್ಯೂ ಆಗಿ. ಈಗಾಗಲೇ ಬಹುತೇಕ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಮಹಿಳೆಯರು ಕೂಡ ತಾವೇ ಎಣ್ಣೆಯನ್ನ ಸಿದ್ಧ ಮಾಡ್ತಾ ಇದ್ದಾರೆ, ತಾವೇ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಮೌಲ್ಯವರ್ಧನೆ ಮಾಡ್ತಾ ಇದ್ದಾರೆ. ಅದನ್ನ ರಾಸಾಯನಿಕ ಮುಕ್ತ ಮಾಡಿಬಿಟ್ರೆ ಭಾರತಕ್ಕೆ ವಿಶ್ವದ ಎಲ್ಲ ದೇಶಗಳಲ್ಲಿಯೂ ಕೂಡ ಮಾರುಕಟ್ಟೆ ಲಭ್ಯ ಆಗ್ತದೆ. ಅವಾಗ ಈ ದೇಶದ ರೈತನಿಗೆ ಖಂಡಿತವಾಗ್ಲೂ ಬೆಲೆ ಬರ್ತದೆ. ಆತ ಶುದ್ಧತೆಯ ಕಡೆಗೆ ಸಾಗಬೇಕು. ಈ ರಾಸಾಯನಿಕ ಮುಕ್ತ ಬೆಳೆಯನ್ನ ಬೆಳೆಯಲಿಕ್ಕೆ ಆತ ಮುಂದಾಗಬೇಕು. ವಿಶೇಷವಾಗಿ ಅದನ್ನ ಜಾರಿ ತಂದಿರತಕ್ಕಂಥ ಈ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು. ಆ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು ಅನ್ನೋದಾದ್ರೆ ಅದಕ್ಕೆ ರೈತ ಜಾಗೃತನಾಗಬೇಕು. ರೈತ ಜಾಗೃತನಾಗಬೇಕು ಅನ್ನೋದಾದ್ರೆ ನೀವು ಜಗತ್ತಿನಲ್ಲಿ ನಡೆಯುವ ಬೆಳವಣಿಗೆಗಳ ಬಗ್ಗೆ ಧಾರಾವಾಹಿಗಳನ್ನ ನೋಡೋದನ್ನ ಬಿಟ್ಟು ಒಂಚೂರು ನಿಮ್ಮ ಕೃಷಿಯ ಉತ್ಕೃಷ್ಟ ಪದ್ಧತಿಗಾಗಿ, ಶ್ರೇಷ್ಠತೆಗಾಗಿ ಒಂಚೂರು ನೀವು ಮನಸ್ಸನ್ನ ಮಾಡಬೇಕಾಗ್ತದೆ. ಆ ಮನಸ್ಥಿತಿಯನ್ನ ರೂಢಿಸ್ಕೊಳ್ಬೇಕಾಗ್ತದೆ. ಇನ್ಮೇಲೆ ಫುಡ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಹೇಳಿ ನಿಮ್ಮ ಹೊಲದಲ್ಲಿ ನೀವೇ ಮಾಡಿಕೊಂಡು ನಿಮ್ಮ ಅಕ್ಕಪಕ್ಕದವರಿಗೆ ಬೆಳೆ ಕೊಟ್ರೆ ನಿಮ್ಮಂತ ಶ್ರೀಮಂತರು ಯಾರ್ಲಿಕ್ಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಅನಿಸ್ಬೋದು ಈಗ ಆ ಇಂಜಿನಿಯರ್ ಮಾಡಿದವನಿಗೆ 1.5 ಲಕ್ಷ ಸಿಗುತ್ತೆ, MBBS doctor ಮಾಡಿದವನಿಗೆ ತಿಂಗಳಿಗೆ 2.5 ಲಕ್ಷ ಕೊಡ್ತಾರೆ, ಒಂದು ಆಪರೇಷನ್ ಮಾಡಿದ್ರೆ 50,000 ಕೊಡ್ತಾರೆ ಅಂತ ಹೇಳಿ. ಅದನ್ನೆಲ್ಲವನ್ನ ಮೀರಿದ ಬದುಕು, ಅದೆಲ್ಲವನ್ನ ಮೀರಿದ ಬೆಲೆ ಕೃಷಿಕನಿಗೆ ಬರ್ತದೆ. ಅದು ಶುದ್ಧತೆ, ಶುದ್ಧತೆ, ಶುದ್ಧತೆಯೊಂದಿಗಿನ ಬದ್ಧತೆ ಇದ್ದಾಗ ಮಾತ್ರ ಅಂತಕ್ಕಂಥ ಸ್ಪಷ್ಟ ನುಡಿಗಳೊಂದಿಗೆ ನನ್ನ ಮಾತುಗಳನ್ನ ಮುಗಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ಲ ಸ್ವಾಮೀಜಿಗಳಿಗೆ, ಗ್ರಾಮದ ಹಿರಿಯರಿಗೆ ವಿಶೇಷವಾಗಿ ಇಂಥದ್ದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿ ನನ್ನನ್ನು ಆಹ್ವಾನ ಮಾಡಿ ನನ್ನ ತಲೆಯೊಳಗಿರುವಂತಹ ನಾಲ್ಕಾರು ನುಡಿಗಳನ್ನ ತಮ್ಮ ಪಾದಕ್ಕೆ ಅರ್ಪಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿಯವರೆಗೂ ನೀವು ಸಾಯುವ ಕೃಷಿಯ ಕಡೆಗೆ ಹೋಗಬೇಡಿ, ಸಾವಯವ ಕೃಷಿಯ ಕಡೆಗೆ.